ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಅಮಾನಿತ್ವಂ, ಅಮಾನಿತ್ವ ಅಂದರೆ ಆತ್ಮಸ್ತುತಿಯನ್ನು ಮಾಡಿಕೊಳ್ಳದೇ ಇರುವುದು. ಅಮಾನಿತ್ವಂ ಆತ್ಮನಃ ಶ್ಲಾಘನರಾಹಿತ್ಯಂ. ನಾವು ನಮ್ಮನ್ನು ನಾವು ಸ್ತೋತ್ರ ಮಾಡ್ಕೊಳ್ತೇವೆ, ನಾವು ಹಾಗೆ ಹೀಗೆ ಅಂತೆಲ್ಲ. ಆದರೆ ಪರಮಾತ್ಮನ ಜ್ಞಾನವನ್ನು ನಾವು ಗಳಿಸಬೇಕಾದ್ರೆ ಬರೀ ಓದಿದರೆ ಸಾಕಾಗೋದಿಲ್ಲ, ಶಾಸ್ತ್ರಾಧ್ಯಯನ ಮಾಡಿದರೆ ಸಾಕಾಗೋದಿಲ್ಲ. ಶಾಸ್ತ್ರಾಧ್ಯಯನ ಮಾಡಿ ಪಂಡಿತ ಆದ ಕೂಡಲೇ ಅವನು ಪಂಡಿತ ಅಂತ ಅನಿಸ್ಕೊಳ್ಳೋದಿಲ್ಲ. ಪರಮಾತ್ಮನ ಜ್ಞಾನವನ್ನು ಗಳಿಸಬೇಕಾದ್ರೆ ಇವುಗಳೆಲ್ಲ ಇರಬೇಕು. ಯಾವುದು? ಅಮಾನಿತ್ವ, ಆತ್ಮಸ್ತುತಿಯನ್ನು ಮಾಡಿಕೊಳ್ಳದೇ ಇರೋದು. ನಾನು ಶ್ರೇಷ್ಠ ಎಂಬ ಭ್ರಮೆ ತುಂಬ ಜನರಿಗೆ ಇರ್ತದೆ. ನಾನೇ ಸುಪ್ರೀಂ, ನಾನೇ ಸುಪೀರಿಯರ್, ಈ ಭ್ರಮೆ ಹೋಗಬೇಕು. ಆಗ ಪರಮಾತ್ಮ ಸರ್ವೋತ್ತಮ ಅಂತ ಜ್ಞಾನ ನಮಗೆ ಬರ್ತದೆ. ಇಲ್ಲದೆ ಹೋದರೆ ಅಲ್ಲಿವರೆಗೆ ನಾನೇ ಸರ್ವೋತ್ತಮ ಅಂತ ಇರ್ತದೆ ತಲೆಯಲ್ಲಿ. ಆದ್ದರಿಂದ ನಾನು ಸುಪ್ರೀಂ, ನಾನು ಶ್ರೇಷ್ಠ ಎಂಬ ಭ್ರಮೆ ಅದು ಹೋಗಬೇಕು. ಆಗ ಪರಮಾತ್ಮ ಸರ್ವೋತ್ತಮ ಅಂತ ಜ್ಞಾನ ಬರುತ್ತೆ. ಹೀಗೂ ಹೇಳ್ಬೋದು. ಅಥವಾ ಅಮಾನಿತ್ವಂ ಅಂದರೆ, ಅಮಾನಿ ಅಂದರೆ ಪರಮಾತ್ಮ. ಅಮಾನಿ ಅಂತ ಬರ್ತದೆ ನೋಡಿ ವಿಷ್ಣು ಸಹಸ್ರನಾಮದಲ್ಲಿ. ಅಮಾನಿ ಪರಮಾತ್ಮನ ಹೆಸರದು. ಆ ಭಗವಂತನೇ ಸರ್ವೋತ್ತಮ, ನಾನು ಅವನಿಗಿಂತ ಅನಂತ ಪಾಲು ಚಿಕ್ಕವ, ನಿಕೃಷ್ಟ ಎಂಬ ಭಾವನೆ ಇದ್ದರೆ ಅದು ಅಮಾನಿತ್ವ. ನಮ್ಮನ್ನು ನಾವು ಹೊಗಳ್ಕೊಳ್ಳದೇ ಇರೋದು ಅಮಾನಿತ್ವ. ಅಮಾನಿಯಾಗಿರ್ತಕ್ಕಂತಹ ಪರಮಾತ್ಮನೇ ಸರ್ವೋತ್ತಮ, ಅವನ ಮುಂದೆ ನಾನು ತುಂಬ ನಿಕೃಷ್ಟ ಎಂಬ ಭಾವನೆ ಇರಬೇಕು. ಹೀಗಿದ್ದರೆ ಅದು ಅಮಾನಿತ್ವ. ಈ ಭಾವನೆ ಇದ್ದವ ಯಾವತ್ತೂ ಆತ್ಮಸ್ತುತಿಯನ್ನು ಮಾಡಿಕೊಳ್ಳೋದಿಲ್ಲ. ಮಹಾಭಾರತದ ಯುದ್ಧ ಸಂದರ್ಭದಲ್ಲಿ ಒಂದು ಘಟನೆ ಬರುತ್ತೆ. ಅರ್ಜುನ ತನ್ನ ಮಾತನ್ನು ಪೂರೈಸಲಿಲ್ಲ ಅಂತ ಹೇಳಿ ಧರ್ಮರಾಜ ಏನು ಮಾಡ್ತಾನೆ, ಅವನ ಕುರಿತು ಹೇಳ್ತಾನೆ, ನೀನಂತೂ ಕೆಲಸ ಮಾಡ್ತಾ ಇಲ್ಲ, ನಿನ್ನ ಗಾಂಡೀವವನ್ನು ಭೀಮನಿಗೆ ಕೊಡು ಅಂತ, ಭೀಮನಿಗಾದರೂ ನಿನ್ನ ಗಾಂಡೀವವನ್ನು ಕೊಡು ಅಂತ ಹೇಳ್ತಾನೆ ಯುಧಿಷ್ಠಿರ. ಆಗ ಈ ಅರ್ಜುನ ಪ್ರತಿಜ್ಞೆ ಮಾಡಿರ್ತಾನೆ, ಗಾಂಡೀವವನ್ನು ಬೇರೆಯವರಿಗೆ ಕೊಡು ಅಂತ ಯಾರು ಹೇಳ್ತಾರೋ ಅವರನ್ನು ಕೊಲ್ಲುತ್ತೇನೆ ಅಂತ ಪ್ರತಿಜ್ಞೆ ಮಾಡಿರ್ತಾನೆ. ಗಾಂಡೀವನ್ನು ನಾನೇ ಧಾರಣ ಮಾಡೋದು, ನಾನೇ ಗಾಂಡೀವ ಧನುಸ್ಸಿಂದ ಬಾಣ ಪ್ರಯೋಗ ಮಾಡುವಂಥದ್ದು, ಅದನ್ನು ಬೇರೆಯವರು ಕೊಡುವಂತ ಯಾರೂ ಹೇಳಲಿಕ್ಕಿಲ್ಲ. ಹಾಗೆ ಯಾರಾದರೂ ಹೇಳಿದರೆ ಅವರನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಅಂತ ಅನ್ನೋದು. ಈಗ ಅಣ್ಣನಾಗಿರ್ತಕ್ಕಂಥ ಯುಧಿಷ್ಠಿರ ಹಾಗೆ ಹೇಳಿಬಿಟ್ಟ. ಏನು ಮಾಡಬೇಕೀಗ ಅರ್ಜುನ? ಅಣ್ಣನನ್ನು ಕೊಲ್ಲಲಿಕ್ಕಾಗತ್ತಾ? ಕೊಲ್ಲಬೇಕು ಅಂತ ಖಡ್ಗ ತೆಗಿ ತೆಗಿತಾನಂತೆ. ಆಗ ಕೃಷ್ಣರಾಯ ಕೃಷ್ಣ ಹೇಳ್ತಾನೆ, ಧರ್ಮರಾಜನ ನೀನು ನಿಂದಿಸು, ದೊಡ್ಡವರನ್ನು ನಿಂದೆ ಮಾಡಿದರೆ ಅವರನ್ನು ಕೊಂದ ಹಾಗೆ ಅಂತ. ನೋಡಿ, ದೊಡ್ಡವರನ್ನು ನಿಂದೆ ಮಾಡೋದ್ರೆ ಅವ್ರನ್ನ ಕೊಂದ ಹಾಗೆ. ನಾವೆಲ್ಲ ದೊಡ್ಡವರನ್ನು ನಿಂದೆ ಮಾಡ್ತೇವೆ, ಹಾಗಾದರೆ ಎಂಥ ಪಾಪ ನೋಡಿ. ದೊಡ್ಡವರ ನಿಂದೆ ಅದು ಅವರನ್ನು ಕೊಂದ ಹಾಗೆ ಅಂತ ಶಾಸ್ತ್ರ. ಆದ್ದರಿಂದ ನಿನ್ನ ಪ್ರತಿಜ್ಞೆ ಏನು? ಗಾಂಡೀವವನ್ನು ಬೇರೆಯವರಿಗೆ ಕೊಡು ಅಂತ ಹೇಳಿದವರನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಅಲ್ಲ. ಆಯಿತು, ನಿನ್ನ ಪ್ರತಿಜ್ಞೆ ಪೂರೈಸಿದ ಹಾಗೆ ಆಗಬೇಕು. ಆದರೆ ಧರ್ಮರಾಜನಿಗೆ ಏನೂ ಆಗಬಾರ್ದು. ಅದಕ್ಕೆ ಧರ್ಮರಾಜನನ್ನು ನಿಂದಿಸಿಬಿಡು, ನಿಂದೆ ಮಾಡಿಬಿಟ್ರೆ ಅವನನ್ನು ಕೊಂದ ಹಾಗೆ ಅಂತ ಹೇಳಿದ ಮೇಲೆ ಧರ್ಮರಾಜನ ನಿಂದಿಸಿದಂತೆ. ಹ್ಞೂ ಇದಕ್ಕೆ ಏನು ಪ್ರಾಯಶ್ಚಿತ್ತ? ದೊಡ್ಡವರ ನಿಂದೆ ಮಾಡಿದರೆ ಅವರನ್ನು ಕೊಂದ ಹಾಗೆ. ದೊಡ್ಡವರ ನಿಂದೆ ಮಾಡಿದರೆ ಪ್ರಾಯಶ್ಚಿತ್ತ ಏನು? ದೇಹಾಂತವೇ ಪ್ರಾಯಶ್ಚಿತ್ತ ಅಂತ ಹೇಳುತ್ತೆ. ಹಾಗಾಗಿ ಆ ಅಣ್ಣನನ್ನು ಕೊಂದೆನಲ್ಲ ಅಂತ ಪ್ರಾಯಶ್ಚಿತ್ತ ಪಡ್ತಾ, ಪಶ್ಚಾತ್ತಾಪ ಪಡ್ತಾ ಆತ್ಮಹತ್ಯೆಗೋಸ್ಕರ ಖಡ್ಗವನ್ನು ಎತ್ಕೊಳ್ತಾನಂತೆ ಅರ್ಜುನ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ಅಣ್ಣನನ್ನು ಬೈದಿದೀಯಾ, ನಿಂದಿಸಿದ ಹಾಗೆ ನಿಂದಿಸಿದೆ, ಆದ್ದರಿಂದ ಅವನನ್ನು ಕೊಂದ ಹಾಗಾಯಿತು. ಅವನ ಕೊಂದದ್ದಕ್ಕೆ ನೀನೇನು ಮಾಡಬೇಕು? ಪಶ್ಚಾತ್ತಪ್ತನಾಗಿ ಆತ್ಮಾಹುತಿ ಮಾಡಿಕೊಳ್ಬೇಕು. ಅದೇ ಪ್ರಾಯಶ್ಚಿತ್ತ ಅದಕ್ಕೆ, ದೊಡ್ಡವರು ನಿಂದೆ ಮಾಡಿದ್ದಕ್ಕೆ. ಅದಕ್ಕೆ ನೀನು ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ ಆತ್ಮಸ್ತುತಿ ಮಾಡ್ಕೋ, ನಿನ್ನ ನೀನು ಹೊಗಳ್ಕೋ, ಅದೇ ನಿನ್ನ ನೀನು ಕೊಂದು ಹತ್ಯೆ ಮಾಡಿಕೊಂಡ ಹಾಗೆ. ನಾವು ದೊಡ್ಡವರ ನಿಂದೆಯನ್ನು ಮಾಡ್ತೇವೆ, ನಮ್ಮನ್ನು ನಾವು ಹೊಗಳ್ಕೊಳ್ತೇವೆ, ಎರಡೂ ರೀತಿಯ ಕೊಲೆ ಮಾಡ್ತೇವೆ ನಾವು. ಈ ಆತ್ಮಹತ್ಯೆಗೆ ಸಮಾನ ಇದು. ತನ್ನನ್ನು ತಾನು ಪ್ರಶಂಸೆ ಮಾಡಿಕೊಳ್ಳುವಂಥದ್ದು ಆತ್ಮಹತ್ಯೆಗೆ ಸಮಾನ. ಆದ್ದರಿಂದ ನಿನ್ನನ್ನು ನೀನು ಹೊಗಳಿಕೊಳ್ಳುವ ಮೂಲಕವಾಗಿ ಆತ್ಮಹತ್ಯೆ ಮಾಡ್ಕೋ ಅಂತ ಹೇಳುವ ಮೂಲಕವಾಗಿ ಕೃಷ್ಣ ಏನು ಎಚ್ಚರಿಸಿದ್ದಾನೆ ಅಂದರೆ, ನಾವು ಯಾವತ್ತೂ ನಮ್ಮನ್ನು ನಾವು ಹೊಗಳ್ಕೊಳ್ಬಾರ್ದು. ನಮಗಿಂತ ದೊಡ್ಡವರು ಮಹಾತ್ಮರಂತ ಯಾರಿರ್ತಾರೆ ಅವರನ್ನು ನಿಂದೆ ಮಾಡಬಾರ್ದು. ಇವತ್ತೆಷ್ಟು ನಿಂದೆ ಮಾಡ್ತಾರೆ, ಎಂತೆಂಥ ತಿಳಿದವರು ಕೂಡ ಮಹಾತ್ಮರ ನಿಂದೆ ಮಾಡ್ತಾರೆ. ಅದು ತುಂಬ ತಪ್ಪು. ಜ್ಞಾನ ಸಾಧನಕ್ಕೆ ಅಡ್ಡಿ ಇದು. ಆದ್ದರಿಂದ ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವಂಥದ್ದು. ಮತ್ತು ತನ್ನ ದೋಷಗಳಿದ್ದರೂ ಕೂಡ ಅದನ್ನು ಕಂಡೂ ಕಾಣದೆ ತನ್ನನ್ನು ತಾನು ಹೊಗಳಿಕೊಳ್ಳುವಂಥದ್ದು, ಇಂಥವನು ಯಾವತ್ತೂ ಜ್ಞಾನಿಯಾಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಹಾಗಾದರೆ ಜ್ಞಾನಕ್ಕೆ ಸಾಧನ ಅಮಾನಿತ್ವಂ ಶ್ಲಾಘನರಾಹಿತ್ಯಂ.